Welcome to Hong village. So ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಬೆಳಗ್ಗೆ ಎಲ್ಲ ಆಲ್ಮೋಸ್ಟ್ 10:30, ಚಳಿ ಇದೆ. ನಾವು ಇವಾಗ ಇಲ್ಲಿ ಝೀರೋ ವಿಲೇಜಲ್ಲಿದ್ದೀವಿ. ಅಂದರೆ ಅರುಣಾಚಲ್ ಪ್ರದೇಶದಲ್ಲಿರುವಂಥ ಒಂದು ಝೀರೋ ವಿಲೇಜು. ಸೊ ಇಲ್ಲಿ ಝೀರೋ ವಿಲೇಜಲ್ಲಿ ಏನು ವಿಶೇಷತೆ ಅಂದರೆ ತುಂಬ ಟ್ರೈಬ್ಸು, ಅಂದರೆ ಏನು ಕಾಡು ಜನ ಅಂತಾರಲ್ಲ ಹಂಗೆ. ಬಟ್ ಇವಾಗ ಸ್ವಲ್ಪ ಟ್ರೈಬ್ಸ್ ಅವರೆಲ್ಲ ಕಡಿಮೆ ಆಗಿದಾರಂತೆ. ಇವಾಗಿರೋ ಸಿವಿಲೈಸೇಷನ್ಗೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಆ ಥರ ಅವಾಗಿನ ಕಾಲದಲ್ಲಿ ನೋಡ್ತಾ ಇದ್ದಂಥ ಟ್ರೈಬ್ಸ್ ಅವ್ರು ಸಿಗ್ತಾ ಇಲ್ಲ. ಬಟ್ ನಾವು ಸ್ವಲ್ಪ ರಿಸರ್ಚ್ ಮಾಡ್ಕೊಂಡು ಹುಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಸಿಕ್ಕಿದ್ರೆ ಮಾತಾಡ್ಸ್ಕೊಂಬರೋಣ, ಮತ್ತು ಅಲ್ಲಿನ ಕಲ್ಚರು ಮತ್ತು ಅಲ್ಲಿನ ಒಂದು ಆಚರಣೆ ಎಲ್ಲ ನೋಡ್ಕೊಂಬರೋಣ, ಆಚಾರ ವಿಚಾರ ಎಲ್ಲ ತಿಳ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಏನೂ ಗೊತ್ತಾಗ್ತಾಯಿಲ್ಲ. Welcome to Daku village. ಒಂದೊಂದು ಏರಿಯಾಗೂ ಒಂದೊಂದು ಊರುಗಳು ಮಾಡ್ಕೊಂಬಿಟ್ಟಿದ್ದಾರೆ ಇವರು, ಏನೋ ಗೊತ್ತಿಲ್ಲ. ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಲ್ಲೂ ಕಾಣಿಸ್ತಾ ಇದೆ ನೋಡಿ, ಅಲ್ಲಲ್ಲೇ ಮನೆಗಳು. ಬಟ್ ಆ್ಯಕ್ಚುಲಿ ಗ್ರೀನ್ರಿ ಇದ್ದಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರೋದು. ನೋಡಿ, ಅಲ್ಲಲ್ಲೇ ದೂರ ದೂರ ಮನೆಗಳು ಕಟ್ಕೊಂಡಿದ್ದಾರೆ. ಸ್ವಲ್ಪ ಇವಾಗಿನ ಒಂದು ನಾಗರಿಕತೆಗೆ ಎಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಯಾರು ಟ್ರೈಬ್ಸ್ ಅವರು ಅಂತ ಗೊತ್ತಾಗೋದಿಲ್ಲ. ಯಾರು ಮಾತಾಡಿಸಿದ್ರೆ ಟ್ರೈಬ್ಸ್ ಅವ್ರು ನೋಡಬೇಕು ಅಂದರೆ ನಾನೇ ಟ್ರೈಬ್ಸು ಅಂತಾರೆ. ನೋಡಿದ್ರೆ ಕ್ಯಾಪು ಪ್ಯಾಂಟು ಎಲ್ಲ ಹಾಕ್ಕೊಂಡಿರ್ತಾರೆ. ಬಟ್ ಅವರು ಹೇಳೋದು ಏನು ಅಂದರೆ ನಾವೆಲ್ಲ ಚೇಂಜ್ ಆಗಿದ್ದೀವಿ, ಅವಾಗಿನ ಕಾಲದಲ್ಲಿ ಇತ್ತು ಅಂದರು. ನೋಡೋಣ ಸಿಗ್ತಾರೆ. ಸೊ ಇವತ್ತು ಬಂದು ಡೇ ಬಂದು ನಮ್ಮದು 12th day. 12th actually ನಾವು ಲೆಕ್ಕ ನೋಡಿದ್ರೆ 1 2 ಲೆಕ್ಕ ನೋಡಿದ್ರೆ 13th, but ride start ಮಾಡಿದ್ದು 12th day 12. ಪಾಸ್ಗಳೆಲ್ಲ ಮಾಡ್ದು ಅರುಣಾಚಲಲ್ಲೇ ಇದ್ದೀವಿ. ತುಂಬ ಅರುಣಾಚಲ್ಗೇನೆ ಅಂತ ಒಂದು 15 ಡೇಸ್ ಇಟ್ಬಿಟ್ಟಿದ್ದೀವಿ. ಇನ್ನೂ ನಾಗಾಲ್ಯಾಂಡ್ ಇದೆ, ಮೇಘಾಲಯ ಇದೆ, ಸಾಕಷ್ಟು ಪ್ಲೇಸಸ್ ಇದೆ. ನೋಡಿ, ಎಲ್ಲ ಆಗಿನ ಕಾಲದಲ್ಲಿ ಮನೆಗಳು ಎಲ್ಲ ವುಡನ್ ಮನೆಗಳು, ವುಡನ್ ಮನೆ ಮೇಲ್ಗಡೆ ತಗಡು ಶೀಟು. ಒಂದು ವಿಲೇಜಿಗೆ ಬಂದಿದ್ದೀವಿ, ಡಾಂಗ್ ಆಂಗ್ ಅಂತ. ವಿಚಿತ್ರ ಇದೆ.
ಎಲ್ಲ ಪಿಕ್ನಿಕ್ ಪಾರ್ಟಿ ಮಾಡ್ತಾವ್ರೆ. ಏನು ಹುಡ್ಕೊಂಬಂದು ಏನೋ ಕಾಡು ಜನ ಸಿಗ್ತಾರೆ ಅಂತ, ಯಾರೂ ಸಿಕ್ಕಿಲ್ಲ. ಅಂದರೆ ಯಾರೂ ಆ ಥರ ಇಲ್ಲ. ಎಲ್ಲ ಇವಾಗೆಲ್ಲ ಇವಾಗಿನ ಒಂದು ಜನ್ರೇಷನ್ ತಕ್ಕಂತೆ.
ಅಲ್ಲ, 28 ವರ್ಷದ ಹುಡುಗನ ಈ ಚಳಿಲಿ ಕರ್ಕೊಂಡ್ಬಂದ.
ನೋಡಿ, ಎಲ್ಲ ಬೆಂಕಿ ಎಲ್ಲ ಹಾಕ್ಕೊಂಡು ಫ್ಯಾಮಿಲೀಸ್ ಎಲ್ಲ ಬಂದು ಪಾರ್ಟಿ ಮಾಡ್ತಾವ್ರೆ. ಮ್ಯೂಸಿಕ್ ಪ್ಲೇ ಎಲ್ಲ ಇಟ್ಕೊಂಡು. ನೋಡಿ, ಇವ್ರದ್ದೆಲ್ಲ ಪಿಕ್ನಿಕ್ ಅಂದರೆ ಈ ಥರ ಬರೋದು, ಚಾಪೆ ಗೀಪೆ ಹಾಕ್ಕೊಳ್ಳೋದು.
चलो, डांस करेगा।
ಹಾಂ.
चलो, पार्टी शुरू हुआ है अभी।
ಹಾಂ, ಸೂಪರ್. ಆಂಟಿ ಪಾರ್ಟಿ ಮಾಡೋ ಫುಲ್ ಎಣ್ಣೆ ಹೊಡೆದ್ಬಿಟ್ಟು ಇಟ್ಟಬಿಟ್ಟವ್ರೆ. ಆಂಟಿ ಎಣ್ಣೆ ಹೊಡೆದ್ಬಿಟ್ಟು ಇಟ್ಟಬಿಟ್ಟು.
ಪಾರ್ಟಿ.
ಚಲೋ ಪಾರ್ಟಿ ಕರೇಗಾ ಅಂತ.
Super.
Thank you, thank you aunty. Party ಎಣ್ಣೆ ಎಲ್ಲ ಕೊಂಡು ಹೋಯ್ದು ತಮ್ಮ.
ಲೋ, ಏನೋ ಹೇಳ್ತಿದ್ದೀನಿ ಲೋ, ನಿನ್
ನಾನು ಎಣ್ಣೆ ಅಂದ್ಕೊಂಡ್ಬಿಟ್ಟೆ.
आप लोग क्या भूखा है उसको निकालो। हम लोग क्या लाया, हम लोग भी खाएगा, सब मिल के खा लेगा। आप लोग का तो सिर्फ कैमरा होगा ना, हम लोग को खिला दो।
ಹ್ಞೂ. ತಗೊಳ್ಳಿ ಆದರ್ಶ್ ಅವರೇ.
ನೀವು
ನಮಗೆ ಕೊಟ್ಟಿದ್ದಾರೆ. ಓ, ಬಾಯ್ಲ್ಡ್ ಕೊಡ್ತವ್ರೆ. ವಾ, ಸೂಪರ್. ಏಕೆ ಅಣ್ಣ ಬಾಯ್ಲ್ಡೆ? ಓಕೆ.
हम लोग नहीं खाते हैं।
नहीं नहीं.
ಬ್ರೆಡ್.
ಸೂಪರ್ ಗುರು. ಈ ಥರ ಕರೆಸ್ಬಿಟ್ಟು ಒಬ್ಬ ನೋಡಿ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. It's okay. ಹಾಂ, ನೋಡಿ, ಯಾರಾದರೂ ಕರೆದ್ಬಿಟ್ಟು ರೋಡಲ್ಲಿ ಹೋಗೋರ್ನ ಕರೆದ್ಬಿಟ್ಟು ಪಾರ್ಟಿ ಕೊಡ್ತಾರೆ.
ಕಾಡಲ್ಲಿ ಕೊಟ್ಟು ಕರ್ದಿ ಈ ಥರ.
ಹ್ಞೂ, ಯಾರದ್ದು?
ಅದಕ್ಕೆ ಹೇಳ್ದೆ ಪೆಪ್ಸಿ ಕುಡಿಯೋಣ ಬನ್ನಿ ಅಂತ.
ಜಾಲಿ ಜಾಲಿ ಇವರು, ಜಾಲಿ ಫ್ಯಾಮಿಲೀಸು.
एक बार गड़बड़ कर दिया, लेकिन वो छोड़ेगा भी नहीं, ऐसा टाइप का है। हम लोग आदमी सीधा है, लेकिन यहाँ पे कोई भी आदमी आप लोग को छेड़खानी करने वाला होगा भी नहीं।
अच्छा है।
ಹ್ಞೂ.
Thank you.
Bye bye.
Bye.
Thank you, thank you.
ಭಾರಿ ಒಳ್ಳೆ ಜನ ಪಾಪ, ಕರೆದು ಏನೇನೋ ಕೊಟ್ಟರು, ಖುಷಿ ಆಗುತ್ತೆ. ಅವ್ರ ಫ್ಯಾಮಿಲಿ ಎಲ್ಲ ಪಾರ್ಟಿ ಮಾಡ್ತಾರೆ. ನಮಗೂ ಕರ್ದು ಮೊಟ್ಟೆ, ಬಿಸ್ಕೆಟ್ಸು, ಏನೇನೋ ಕೊಟ್ಟರು. ಓಂಗ್ ಅಂತ ವಿಲೇಜ್ ಇದು.
ಫುಲ್ಲು ಗ್ರೀನ್ ಇರೋದು.
ಎಲ್ಲ ಪ್ಯಾಡಿ ಫೀಲ್ಡು, ಭತ್ತದ ಗದ್ದೆ.
ಕಸ್ಟಮರ್ ಬಂದಿದ್ರೆ ಒಳ್ಳೆ ಗ್ರೀನ್ ಫಿಶಿಂಗ್ ಇದು.
ಹಾಂ, ಫಿಶಿಂಗು.
ಇಲ್ಲೇನು ಅಂತ ಹೇಳಿದ್ರೆ, ಪ್ರತಿಯೊಂದು ಪ್ಯಾಡಿ ಇದ್ರಲ್ಲಿ ಮಾಡ್ತಾರಲ್ಲ, ಪ್ಯಾಡಿ ಒಳಗಡೆ ಫಿಶಿಂಗ್ ಬಿಡ್ತಾರಂತೆ.
ಹಾಂ. ಓಹೋ ಹೋ ಹೋ ಹೋ.
ಅಂದ್ರೆ ಇದು ಟೆಕ್ನಾಲಜಿ ಇವರೇ, ಅಂದ್ರೆ ಒಂಥರ ಆ ಫಿಶು ಬರೋ ವಾಮ್ಸ್ ಏನೇನಿದೆ ಹುಳ, ಅದನ್ನೆಲ್ಲ ಇದೇ ತಿನ್ಕೊಂಡ್ಬಿಡುತ್ತೆ ಫಿಶು.
ಹಾಂ. ಓ, ಆ ಥರ.
ಇವರು ಫಿಶ್ ಹಿಡ್ಕೊಂಡು ತಿನ್ಕೊಂಡ್ಬಿಡ್ತಾರೆ ಆಮೇಲೆ.
ಹ್ಞೂ
ಜಾಲಿ.
ಅಂದ್ರೆ ಇವರು ಹೆಂಗು ಫಿಶಿಂಗ್ ತಿಂತಾರಲ್ಲ, ಅದಕ್ಕೋಸ್ಕರ ಎಲ್ಲಿ ಹತ್ರದಲ್ಲಿ ಸಮುದ್ರ ಇದೆಯಲ್ಲ, ಅದಕ್ಕೆ ಇವರು ಇದು ಈ ಒಂದು ಟೆಕ್ನಾಲಜಿ ಅಂದ್ರೆ ಇದು ಮಾಡ್ಕೊಂಡ್ರು ಪ್ರಪಂಚ.
ಹಾಂ, ಅದಕ್ಕೋಸ್ಕರ ಆ ಥರ.
ನೋಡಿ, ಎಲ್ಲ ಬ್ಯಾಂಬು ಬಿದಿರು ಚಾಪೆಯಲ್ಲಿ ಮತ್ತೆ ಎಲ್ಲ ಇದೆಲ್ಲ ಕಟ್ಟಿದ್ದಾರೆ. ಸ್ಟ್ರೀಟ್ ನೋಡಿ ಹೆಂಗಿದೆ.
ಯಾರು ಇರಲ್ಲ ಇಲ್ಲಿ.
ಏ ಬೈತಾರೆ. ಸೊ ಇವತ್ತು ಹೋಗಿದ್ದು ಒಂದು ಜಾಗದಲ್ಲಿ ಟ್ರೈಬ್ ಸಿಗ್ತಾರೆ ಅಂತ ಹೋದವು, ಯಾರೂ ಸಿಕ್ಕಿಲ್ಲ. ಸೊ ಅದೇ ಹೇಳ್ದಂಗೆ ಇದ್ದಾರೆ, ಬಟ್ ಎಲ್ಲ ಇವಾಗಿನ ಒಂದು ಜನ್ರೇಷನ್ ತಕ್ಕಂತೆ ಸಿವಿಲೈಸೇಷನ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಎಲ್ಲ ಕಾರ್ಗಳು ಇಟ್ಕೊಂಡು ಓಡಾಡ್ತಾರೆ, ಯಾವ ಇದು ಇಲ್ಲ. ಸೊ ಆದ್ದರಿಂದ ಇವತ್ತು ಸ್ಟೇ ಮಾಡೋಣ ಅಂತಿದ್ದು. ಆದ್ದರಿಂದ ಇವಾಗ ಇಮಿಡಿಯೇಟು ಚೆಕ್ಔಟ್ ಮಾಡಿ ವಾಪಸ್ ಹೋಗ್ತಾಯಿದ್ದೀವಿ. ಅಟ್ಲೀಸ್ಟು ನಾವು ನಾಳೆ ಹೋಗುವಂಥ ಒಂದು ಪ್ಲೇಸ್ನ ಇವತ್ತೇ ಅರ್ಧಕ್ಕಾದ್ರೂ ಕವರ್ ಮಾಡೋಣ ಅಂತ. ಡಿಸ್ಟೆನ್ಸ್ ಜಾಸ್ತಿ ಇದೆ, ಪಸಿಘಾಟ್ ಅಂತ. ನೋಡೋಣ ಹೋಗ್ತಾ ಏನು ಇಂಥ ಎಕ್ಸ್ಪ್ಲೋರ್ ಯಾವುದೂ ಇಲ್ಲ ಈ ಸತಿ. ಓಕೆ,
ಹ್ಞೂ, ಅವನೇ ತಿನ್ಕೊಂಡು ಹೋಗ್ತೆ ಎಲ್ಲ.
ಬರೀ ಬಾಳೆ ಇದು ಎಲೆ.
ಏ ಲಾರಿ, ಏ ಗಾಡಿ, ಕಾರು.
ನ್ಯಾಷನಲ್ ಹೈವೇ 15.
ಯಾವ್ದೋ ಇಂಡಿಯಾದಲ್ಲಿ ಓಡಿಸ್ದಂಗಿಲ್ಲ ಈ ರೋಡಲ್ಲಿ.
ಇಲ್ಲಿ ನೋಡಿ, ಟಾಟಾ ಸುಮೋದಲ್ಲಿ ಪ್ಯಾಸೆಂಜರ್ನ ಹಾಕೊಂಡವ್ರೆ, ಲೋಡು ಹೊಡಿತವ್ರೆ.
ಏ ಕೋಳಿ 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 ಮೇಲ್ಗಡೆ ಕೋಳಿ ಇರೋದು, ಕೋಳಿದು ಸಿಲಿಂಡರ್ದು.
ಕೋಳಿಯಲ್ಲಿದೆ ಕೋಳಿ. ಹ್ಞೂ
ನಿಲ್ಸು ಅಂತ.
ये रूरल एरिया है। हाँ, कहाँ से है आप लोग?
ಹಾಂ, Karnataka sir.
Karnataka. Rural area है।
ಹಾಂ, slow.
Slow slow
Okay sir,
ಹಾ, okay.
हाँ, slow गाड़ी।
okay sir.
ಸೊ ಊಟ ಮಾಡಿರಲಿಲ್ಲ, ಟೈಮು 3:45. ಸೊ ಇಲ್ಲಿ ಯಾವುದೋ ಒಂಥರ ಬ್ಯಾಂಬೂ ಹಟ್ ಅಂತಿತ್ತು, ನಿಲ್ಸಿದ್ದೀವಿ. ಇಲ್ಲೆಲ್ಲ ಬಿದಿರದೇ ಜಾಸ್ತಿ. ಬ್ಯಾಂಬೂ ಬಿರಿಯಾನಿ ಸಿಗ್ಬೋದು ಮೋಸ್ಟ್ಲಿ, ತಿನ್ನೋಣ.
ಯಾರು ಅವ್ರಾ? ಏಯ್, ಯಾರು ಇಲ್ವೋ?
ಇದಾರಲ್ಲೋ, ಅವನೇ ಬಿಲ್ ತೊಗೊಂಡು ಇಲ್ಲಿ ನೋಡಿ ಹೇಳಿಲ್ವಾ, ಬನ್ನಿ ಯಾರು ಯಾರು ಅಂದೆ.
ಎಲ್ಲಿ ಕೂತ್ಕೊಳ್ಳೋಣ?
ಇಲ್ಲಿ ಕೂತ್ಕೊಳ್ಳೋಣ, ಇದು ನೀನು ನಿಂತಿದೆಯಲ್ಲ
ಯಾವುದು?
ಒಳಗಡೆ ನೋಡಿ ಹೆಂಗಿದೆ.
ನೋಡು ಹೆಂಗಿದೆ ಚೇರ್ ನೋಡು, ಮಹಾರಾಜರ ಸೀಟು.
ಹ್ಞೂ ಹೆಂಗಿದೆ ನೋಡಿ, ಎಲ್ಲ ಮರದ ಎಲ್ಲ ಬಿದಿರಲ್ಲೇ ಮಾಡಿರೋದು. ಇವ್ರು ಏನೇ ಮಾಡಿದ್ರು ಎಲ್ಲ ಬಿದಿರಲ್ಲೇ ಮಾಡ್ತಾರಪ್ಪ. ಸೂಪರ್.
ಅಷ್ಟು ಅವೈಲಬಿಲಿಟಿ ಇದೆ ಬಿದ್ರು.
ಹ್ಞೂ ಅಷ್ಟಿದೆ ಎಲ್ಲ, ರೂಫಿಂಗಿಂದ ಹಿಡಿದು ಸೀಲ್ ಫ್ಲ್ಯಾಟಿಂದ ಹಿಡಿದು ಎಲ್ಲ. ಬಿದಿರು ಬಿಟ್ಟರೆ ಏನೂ ಕಾಣಿಸಲ್ಲ. ಸಖತ್ ಯೂಸ್ ಮಾಡ್ತಾರೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಟ್ರಾಕ್ಟಾಗಿ. ಮಧ್ಯಾಹ್ನದ ಲಂಚು ಸಂಜೆ 4:30ಗೆ ಆಯಿತು ನೋಡಿ. ಸಂಜೆ ಮಧ್ಯಾಹ್ನದ ಲಂಚು ಸಂಜೆ 5:15ಗಾಯಿತು. ಚೆನ್ನಾಗಿತ್ತು, ಒಳ್ಳೆ ಊಟನೂ ಟೇಸ್ಟಾಗಿತ್ತು. ಒಳ್ಳೆ ಬ್ಯಾಂಬೂಸಲ್ಲಿ ನೋಡಿ, ಇಲ್ಲೆಲ್ಲ ಸುತ್ತು ಬ್ಯಾಂಬೂಸಲ್ಲೇ ಕಟ್ತಾರೆ ಇವರು. ಯಾಕಂದರೆ ಈ ಅಸ್ಸಾಂ ಅರುಣಾಚಲ್ ಅವ್ರಿಗೆಲ್ಲ ಬ್ಯಾಂಬೂ ಸಖತ್ತಾಗಿ ಸಿಗುತ್ತೆ, ತುಂಬ ವೇಸ್ಟಾಗಿ ಉಳ್ಕೊಳ್ಳುತ್ತೆ ಮತ್ತು ತುಂಬ ಸಿಗುತ್ತೆ. ಆದ್ದರಿಂದ ಇವಾಗ ಇನ್ನೂ ನಾವು 195 ಹೋಗಬೇಕು. ಪಸಿಘಾಟ್ ಅಂತ ಅಲ್ಲಿ ಹೋಗಿ ಹಾಲ್ಟಾಗಿ ಅಲ್ಲೇನು ಎಕ್ಸ್ಪ್ಲೋರ್ ಇಲ್ಲ. ಅನಿನಿ ಅನ್ನೋ ಒಂದು ಊರಿಗೆ ಹೋಗೋಕ್ಕೋಸ್ಕರ ಆ ಊರು ಪಾಸ್ ಮಾಡಲೇಬೇಕು. ಗಂಟ್ಲು ಇನ್ನೂ ಹಂಗೆ ಇದೆ. ಬೆಂಗಳೂರು ತನಕ ಬರೋದು ಬೆಂಗಳೂರು ತನಕ ಸರಿ ಹೋಗುತ್ತೋ ಇಲ್ಲ ಗೊತ್ತಿಲ್ಲ. ಎಂಥ ಇದಿದೆ ನೋಡಿ, ಗುಡಿಸಲು ಥರ, ಅಲ್ಲಿ ಮೇಲ್ಗಡೆ ಚಂದ್ರ ಸೂಪರಾಗಿದೆ ಮಾತ್ರ. ಒಳ್ಳೆ ಹಾಡುಗಳು ನೆನ್ಪು ಬರುತ್ತೆ.
40 ಡೈಲಿ ಕಿತ್ನಾ ಹೋತೆ? हाँ आज। हाँ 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 हाँ, अच्छा।
ನೋಡಿ,
लखीमपुर से, अच्छा, all the best.
cycle travelling in India by hitchhiking and cycling without money.
Bengaluru में आए तो मेरा Instagram है, उसमें पिंग कर दो Sir, के बोल के।
Motihari Bihar to North East. There are some places in life where you can only go alone.
ಸೈಕಲಲ್ಲಿ ಹೋಗ್ತಾವನೆ ಶಿಷ್ಯ.
Embrace the beauty of your solo journey. YouTube Dipendra Nair. Super. ನೋಡಿ ಎಲ್ಲ ಇಟ್ಕೊಂಡವ್ರು ಟೆಂಟು,
ಆಗ್ತಾ ಇಲ್ಲ.
ಬ್ಯಾಟ್ರಿನ ಇದು.
ಬ್ಯಾಟ್ರಿ ಇಲ್ಲ, ನಾರ್ಮಲ್ ಸೈಕಲ್ಲು.
ಹ್ಞೂ ಸೂಪರ್ ಹುಡುಗ.
Motihari Bihar to North East, Deependra Nair.
ನೋಡಿ ಇವರ.
ನಮ್ಮ ಸುದರ್ಶನ್ ಸಂಚರಿ ಹೋಗ್ತಾರಲ್ಲ ಹಂಗೆ.
Super bye, all the best.
ಇಲ್ಲಿ ನೋಡು, ಇಲ್ಲಿದೆ ಈ ಸೈಕಲ್. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು. Sleeping bag, mat, tent, tripod, bag, saddle bag ಥರ. ಇಲ್ಲಿ ಮೇಲ್ಗಡೆ ಒಂದು ಬ್ಯಾಗು, ಹೆಲ್ಮೆಟ್, Light.
ಓಕೆ.
East Siang district.
Pasighat 35, Arunachal Pradesh, Dambuk Pasighat.
ಬಂದು ತಿರ್ಗಾ.
ರೆಡಿ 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 ಬಂದೆ. ಅವನ ಅಕ್ಕ ಬಂದಾಗಿದ್ದ.
ಅಸ್ಸಾಮು ಅಲ್ವೋ, ಬೆಳಿಗ್ಗೆ ಅರುಣಾಚಲ, ಮಧ್ಯಾಹ್ನ ಅಸ್ಸಾಮು, ರಾತ್ರಿ ತಿರ್ಗಾ ಅರುಣಾಚಲ.
ಓ, ಇಲ್ಲಿ ಅರುಣಾಚಲ್, ತಿರ್ಗಾ ಅರುಣಾಚಲ್ ಪ್ರದೇಶ. ಇಡೀ ರೋಡ್ ಇರುತ್ತೆ ಇವಾಗ. ಅರುಣಾಚಲ್ ಚೆನ್ನಾಗಿರ್ತದೆ. ಏ ಬೇಡ, ಪಾಸಿಘಾಟಲ್ಲಿ ಇರುತ್ತೆ. ಫೈನಲಿ ಪಾಸಿಘಾಟ್ ಬಂದಿದ್ದೀವಿ 9 ಗಂಟೆಗೆ. ಇಲ್ಲಿ ಯಾವುದೋ ಒಂದು ಹೋಮ್ ಸ್ಟೇ ಹುಡುಕಿ ಸ್ಟೇ ಆಗಿದ್ದೀವಿ, ಆಗ್ತಾಯಿದ್ದೀವಿ. ನಾಳೆ ಬೆಳಗ್ಗೆನೇ ಬಿಟ್ಟು ಅನಿನಿಗೆ ಹೋಗ್ಬೇಕು. ಏನಿಲ್ಲ, ಇವತ್ತು ಜಸ್ಟು.
ಏನಂತೆ, ಇಲ್ವಂತ?
ಪವರ್ ಇಲ್ವಾ?
ಜೋರಾಗಿ ಚಂಡಮಾರುತ ಬೀಸ್ತಾ ಇದೆಯಲ್ಲ.
ನಾವು ಇವಾಗ ಸೈಕ್ಲೋನ್ ಇದಾಗ್ಬಿಟ್ರೆ ಏನೋ ಮಾಡ್ತೀರಾ?
ಏನು, ಸೇಫ್ ಆಗಿದ್ದೀವಲ್ಲ, ಏನೋ ಏನ್ ಮಾಡೋಣ, ಇದಕ್ಕಿಂತ ಸೇಫ್ ಏನ್ ಬೇಕು?
ಸೊ ನಮ್ಮ ಗಾಡಿಗಳೆಲ್ಲ ಪಾರ್ಕ್ ಮಾಡಿದ್ವಿ. ಬೆಳಗ್ಗೆ ಎದ್ದು ತಿರ್ಗಾ ಹೋಗೋದಷ್ಟೇ. ಈ ಒಂದು ಮಲ್ಕೊಂಡು ಎದ್ದು ಹೋಗೋದಕ್ಕೋಸ್ಕರ ಬಂದಿದ್ದೀವಿ ಇಲ್ಲಿಗೆ ಪಾಸಿಘಾಟ್ಗೆ. ನಾಳೆ ನೋಡೋಣ. ನಾಳೆನೂ ಟ್ರಾವೆಲಿಂಗ್ ಜಾಸ್ತಿ ಇದೆ, 300 ಕಿಲೋಮೀಟ್ರ್ ಮೇಲೆ. ಇವತ್ತು ಫುಲ್ ಟ್ರಾವೆಲಿಂಗ್ ಮಾಡಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.